ನೆರಿಗೆ ಟೊಮೆಟೊ.
ನರಿಗೆ ಟೊಮೊಟೊ ಅಂತ ಇದು ನೋಡಿ.
ಹೇಗಿದೆ?
ಇದನ್ನ ಇಂಗ್ಲೀಷ್ನಲ್ಲಿ ಬೇರೆ ಹೆಸರು ಹೇಳ್ತಾರೆ, ಆ ಹೆಸರು ನಮಗೆ ಬೇಡ.
ಹಾ ಹಾ
ನಮ್ಮ ಇದು ಲೋಕಲ್ ತಳಿ, ನಮ್ಮ ತೋಟಕ್ಕೆ ಬಂದಿದೆ. ನಾನು ಇಟ್ಕೊಂಡಿರೋದು ನರಿಗೆ ಟೊಮೊಟೊ ಅಂತ ಇದೆ.
ಹಾ
ಈಗ ನೋಡಿ, ಬೀಜದ ಕಂಪ್ನಿ, ಗೊಬ್ಬರದ ಕಂಪ್ನಿ, ಔಷಧಿ ಕಂಪ್ನಿ, ಮೂರು ಜನ ಅಣ್ಣ ತಮ್ಮದಿರು.
ಅಡ್ಜಸ್ಟ್ಮೆಂಟ್ ಎಲ್ಲ.
ಮೂರು ಜನ ಅಣ್ಣ ತಮ್ಮದಿರಯ್ಯ.
ಹಾ
ನಾನು ಬೀಜ ಕೊಡ್ತೀನಿ, ನೀನು ಔಷಧಿ ಕೊಡು, ನಾನು ಗೊಬ್ಬರ ಕೊಡ್ತೀನಿ.
ಹಾ
ಮೂರು ಜನ ಅಣ್ಣ ತಮ್ಮ ನಿಮಗೆ ಒಟ್ಟಾಯ್ತಾರೆ, ಮಾತುಕತೆ ಆಡ್ತಾರೆ, ರೈತರನ್ನ ಯಾಮಾರ್ಸ್ಕೊಂಡು ಹೋಯ್ತಾವ್ರೆ.
ಹಾ
ಈ ಗುಲಾಬಿ ಹೂ ಹಿಡ್ಕೊಂಡು I love you ಅನ್ನೋದ್ಕಿಂತನೂ ಮೆಣಸಿನಕಾಯಿ ಹಿಡ್ಕೊಂಡು I love you ಅನ್ನೋದು ತುಂಬಾ ಒಳ್ಳೇದು, ಆರೋಗ್ಯನಾರು ಉಳಿತದೆ.
<laughs> ಕರೆಕ್ಟ್. ಆಗ ಆರೋಗ್ಯ ಆದ್ರೂ ಉಳೀತದೆ. ತೆಗೆದು ತೋರಿಸಿ, ಅದು ಇನ್ನೂ ಹಣ್ಣಾಗಿದೆ ಅದು. ನೋಡಿ ಸ್ನೇಹಿತರೆ, ಹಾರುವ ತಟ್ಟೆ ಹೇಗಿದೆ.
ಒಂದು ವಾರದಲ್ಲಿ ಅವ್ರಿಗೊಂದು 50ರಿಂದ 60 ಕೆಜಿ ತರಕಾರಿ ಕಳಿಸ್ತೀನಿ.
ಹಾ
ಈಗ ಸೊಪ್ಪು ಆಗಲಿ, ಕ್ಯಾರೆಟ್ ಆಗಲಿ, ಬೀಟ್ರೋಟ್ ಆಗಲಿ, ಮತ್ತೆ ನನ್ನ ಹತ್ರ ಏನಿದೆ ಅದನ್ನ ಕಳಿಸ್ಕೊಡ್ತೀನಿ.
ಹಾ Correct correct correct.
ಅದು ನಿಮಗೆ ಮಂಗಳೂರಲ್ಲಿ ಹಂಪನಕಟ್ಟೆ ಅಂತ ಬರುತ್ತೆ, ಪೋಸ್ಟ್ ಆಫೀಸ್ ಭಾಗ ಇದರಲ್ಲಿ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿರುವಂಥದ್ದು ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣದಲ್ಲಿದ್ದೇನೆ. ಒಂದು ಕೃಷಿಯ ವಿಶೇಷತೆಯನ್ನು ತೋರಿಸುವುದಕ್ಕೋಸ್ಕರ ಬಂದಿರುವಂಥದ್ದು. ನಿಮ್ಗೆ ಎದುರುಗಡೆ ಕಾಣ್ತಿರುವಂಥ ಬೆಟ್ಟ, ಒಣಗಿರುವಂಥ ಪ್ರದೇಶಗಳೆಲ್ಲವೂ ಕಾಣ್ತದೆ. ಅದರ ಮಧ್ಯದಲ್ಲಿ ಒಬ್ಬರು ಅದ್ಭುತವಾಗಿರುವಂಥ ತರಕಾರಿ ಕೃಷಿಯನ್ನು ಮಾಡಿದ್ದಾರೆ. ಯಾರ್ಯಾರು ನೀವು ಕೈತೋಟವನ್ನು ಮಾಡ್ತೀರಿ, ತರಕಾರಿ ಕೃಷಿಯನ್ನು ಮಾಡ್ತೀರಿ, ಮನೆಗೆ ಬೇಕಾದ ತರಕಾರಿ ಬೆಳಿತೀರಿ, ನೀವೆಲ್ಲರೂ ಕೂಡ ಒಂದು ನೋಡಬೇಕಾದ ಅಮೇಸಿಂಗ್ ಆಗಿರುವಂಥ ಒಂದು ತೋಟ. ಈ ವಿಡಿಯೋ ನೋಡಿ ನಿಮಗೆ ಸಂಪೂರ್ಣವಾಗಿರುವ ಇದರ ಮಾಹಿತಿ ಕೊಡ್ತಾನೆ. ಸುಮಾರು 100ಕ್ಕಿಂತ ಹೆಚ್ಚು ವೆರೈಟಿಯ ತರಕಾರಿಗಳನ್ನು ಬೆಳೆದಿದ್ದಾರೆ ನೋಡಿ. ಈ ಕೆಂಪು ಬೆಂಡೆ ಒಂದು ನೀವು ಕಾಣ್ಬೋದು. ಅದರಲ್ಲಿ ಬೇರೆ ಬೇರೆ, ಅಂದ್ರೆ ನಾನು ಇವತ್ತು ಇಷ್ಟು ವರ್ಷದಲ್ಲಿ ನೋಡದೇ ಇರುವಂಥ ಎಷ್ಟೋ ವೆರೈಟಿಗಳು ಇಲ್ಲಿದೆ. ಅದರ ಎಲ್ಲ ಮಾಹಿತಿಯನ್ನು ಕೊಡ್ತೇನೆ. ನಾನು ಬಂದಿರುವಂಥದ್ದು ಬೀಜದ ಕಾಳಪ್ಪನವರ ತೋಟಕ್ಕೆ. ಸಹಜ ಸೀಡ್ಸ್ ಮುಖಾಂತರ ರಾಜ್ಯ, ಅಂತರ್ರಾಜ್ಯದಲ್ಲಿ ಈ ಹಲವಾರು ರೈತರಿಗೆ ಬೀಜಗಳನ್ನು ಕೊಡ್ತಿರುವಂಥ ಬೀಜದ ಕಾಳಪ್ಪನವರ ಆ ತೋಟದಲ್ಲಿ ತರಕಾರಿಯ ವೆರೈಟಿಗಳನ್ನು ತೋರಿಸುವ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಬನ್ನಿ, ಬೀಜದ ಕಾಳಪ್ಪನವರ ಜೊತೆ ಮಾತುಕತೆಯನ್ನು ಮಾಡುವ. ಸ್ನೇಹಿತರೆ, ನಮ್ಮ ಜೊತೆ ಒಂದು ನಾಟಿ ಬೀಜಗಳ ಪ್ರಪಂಚದಲ್ಲಿ ತುಂಬಾ ಫೇಮಸ್ ಆಗಿರುವಂತ ಬೀಜದ ಕಾಳಪ್ಪನವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಇಲ್ಲಿ ನೋಡ್ಕೊಂಡು ಬರುವಾಗ ನಾನು ಏನು ಕೃಷಿ ಎಂತ ಅಂತ ನಂಗೆ ಅನಿಸ್ಲಿಲ್ಲ. ಯಾಕಂದ್ರೆ ಎಲ್ಲ ಬರಡು ಭೂಮಿ ಕಾಣ್ತದೆ ಎಲ್ಲ ಕಡೆ. ಇಲ್ಲಿ ನೋಡುವಾಗ ಇದ್ರನ್ನೊಬ್ರು ರೈತರು ಮನಸ್ಸು ಮಾಡಿದ್ರೆ ಹೇಗೆ ಸಮೃದ್ಧಿ ಮಾಡ್ಬೋದು ಅನ್ನುವಂಥದ್ದನ್ನು ನಾನು ನೋಡ್ತಿದ್ದೇನೆ. ಮತ್ತು ನಾನು ನೋಡದೇ ಇರುವಂಥ ಎಷ್ಟೋ ವೆರೈಟಿಗಳು ಮತ್ತು ಆ ವೆರೈಟಿಗಳಲ್ಲಿ ಫುಲ್ಲು ತುಂಬಿರುವಂಥ ಕಾಯಿಗಳು ಸಹಜವಾಗಿ ಬೆಳೆದಿರುವಂಥದ್ದು. ಹೇಗೆ ಸರ್ ಇಷ್ಟು ಕಡಿಮೆ ಜಾಗದಲ್ಲಿ ಈ ರೀತಿ ಎಲ್ಲ ಕೃಷಿಗಳನ್ನು ಸೆಟ್ ಮಾಡಿದಿರಿ?
ಅದೇ ಸರ್, ಇದು ಟೋಟಲ್ಲಿ ಒಂದು 15 ಕುಂಟೆ ಜಾಗ ಸರ್.
ಹಾ
ಯಾಕೆಂದ್ರೆ ಈಗ ತುಂಬಾ ಜನ ಒಂದು 15, 1 ಎಕರೆ ತಗೋಬೇಕು, 2 ಎಕರೆ ತಗೋಬೇಕು, 4 ಎಕರೆ ತಗೋಬೇಕು ಅನ್ನೋ ಲೆಕ್ಕಾಚಾರ ಮಾಡ್ತಾರೆ.
ಹ್ಮ್ ಹಾ
ಆದ್ರೆ ನಾನು 15 ಕುಂಟೆ ಒಳಗಡೆ 12 ತೆಂಗಿನ ಗಿಡ ನೆಟ್ಟಿದ್ದೀನಿ.
ಹಾ
ಮತ್ತೆ ನಮ್ಮ ಮನೆಗೆ ಏನೇನ್ ಬೇಕು ಹಣ್ಣಿನ ಗಿಡಗಳು, ನಿಂಬೆ ನೋಡಿ, ಇದೊಂದು ಲೈನು, ಒಂದು ನಿಂಬೆ ಗಿಡ ಇದೆ, ಸೀಬೆ ಗಿಡ ಇದೆ, ರಾಮಫಲ ಗಿಡ ಇದೆ, ಹಲಸಿದೆ, ಮಾವಿದೆ.
ಹಾ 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 ಹಾ
ಇದೊಂದು ಲೈನು, ಒಂದು ಲೈನ್ ಮಾಡಿದ್ದೀನಿ.
ಹಾ ಹಾ
ಒಂದು ಲೈನು ಸಪೋಟ ಮಾಡ್ಕೊಂಡಿದ್ದೀನಿ, ಒಂದು ಲೈನ್ ಪೂರ್ತಿ.
ಹಾ ಹಾ ಹಾ
ಒಂದು ಲೈನು ಸೀಬೆ ಗಿಡ, ಅಲ್ಲ ಸೀತಾಫಲ, ಅದಾದ್ಮೇಲೆ ಅವಕಡ, ಅವಕಾಡ ಆದಮೇಲೆ ನಿಂಬೆ, ಮತ್ತೆ ಮೋಸಂಬೆ, ಅದಾದ ಮೇಲೆ ಸೀಬೆ, ಅದ್ರ ಮಧ್ಯದಲ್ಲಿ ಮಾವಿನ ಗಿಡಗಳಿದಾವೆ, ಹಲಸು ಗಿಡಗಳಿದಾವೆ.
ಹ್ಮ್ ಹ್ಮ್ ಹ್ಮ್. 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 ಹ್ಮ್.
ಇಷ್ಟೆಲ್ಲನೂ 15 ಕುಂಟೆ ಒಳಗಡೆ.
ಹಾ.
ಆ 15 ಕುಂಟೆ ಒಳಗಡೆ ನಾನು ಮಾಡಿರೋದು ಸೊಪ್ಪು
ಹಾ. ಹಾ. ಎಷ್ಟು ವೆರೈಟಿ ಸೊಪ್ಪಿದೆ
ಸರ್. ಈಗ ನೋಡಿ, ಇದು ಕೀರೆ ಸೊಪ್ಪು ಅಂತ ಒಂದು ವರ್ಷ ಪೂರ್ತಿ ಬರುವಂಥದ್ದು ಇದು.
ಹಾ.
ಅದ್ರ ಮಧ್ಯದಲ್ಲಿ ನೋಡಿ ಇದು ಬೆಂಡೆ ಸರ್, ಕೆಂಪು ಬೆಂಡೆ ಅಂತ ಸರ್ ಇದು.
ಹಾ. ಇದು ಯಾವ ಬೆಣ್ಣೆ ಸರ್? ಇಷ್ಟಿಷ್ಟು ಉದ್ದ? ಓ.
ಇಲ್ಲಿ ನೋಡಿ ಸರ್, ಇದು ಕೆಂಪು ಬೆಂಡೆ ಅಂತ ಇದು.
ಹಾ.
ಇದು ಬೀಜಕ್ಕೆ ಮಾಡಿರೋದು ನಾನು, ಕಾಯಿ ಕುಯ್ಯೋಕ್ಕೇನು ಮಾಡಿರೋದಲ್ಲ.
ಹಾ. ಹಾ.
ಈಗ ನನಗೆ ಕೀರೆ ಸೊಪ್ಪತ್ತು, ಮಧ್ಯೆ ಬೆಂಡೆ ಬತ್ತು, ಇದ್ರ ಮಧ್ಯೆ ಬೆಂಡೆ ಬತ್ತು.
ಹಾ. ಹಾ. ಹಾ.
ಇನ್ನು ಆ ಕಡೆ ಹೋದಾಗ ಹಲಸಿನ ಗಿಡ ಬತ್ತು, ಈ ಕಡೆ ಹತ್ತಡಿಗೆ ನಮ್ಗೆ ಸೀತಾಫಲ ಇದು ಬತ್ತು, ಸಪೋಟ ಬತ್ತು.
ಹಾ. ಸಪೋಟ ಬಂತು, ಸಪೋಟ ಆಗ್ಲಿಕ್ಕೆ ಶುರು ಆಗಿದೆ.
ಮತ್ತೆ ಸರ್ ಇದು 3 ವರ್ಷ ಆಯ್ತು ಹಾಕಿ.
ಹಾ ಹಾ ಹಾ.
ಮತ್ತೆ ನನಗೆ ಕೋಸಿನ ಗಿಡ ಹಾಕೋತೀನಿ, ಮತ್ತೆ ತರಕಾರಿ ಗಿಡಗಳು ಏನೇನು ಬರ್ತವೆ ಅದೆಲ್ಲನೂ ನಾನು ಇಲ್ಲಿ ಬೆಳ್ಕೋತೀನಿ.
ಹಾ. ಓ ಹೋ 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 ಹೋ.
ಗಿಡಗಳಲ್ಲಿ ಇದರಲ್ಲಿ ತರಕಾರಿ ಒಳಗಡೆ ನನಗೆ ಬೇಕಾದ ಇದು ಮೂಲಂಗಿ ಹಾಕಿದ್ದೀನಿ.
ಅಲ್ಲ, ಇಲ್ಲಿ ಮೂಲಂಗಿ ಹಾಕಿದ್ದೀರಲ್ಲ? ಓ.
ಮೂಲಂಗಿ ಹಾಕಾದ್ಮೇಲೆ ಮೆಣಸು ಹಾಕಿದ್ದೀನಿ.
ಓ, ಇದ್ಯಾವುದು ಸರ್ ಅರಿವೆ?
ಕಡ್ಡಿ ಇದು ಕೆಂಪರ್ವೆ ಸರ್, ಇದು ಕೆಂಪರ್ವೆ ಇದು ಬೀಜಕ್ಕೆ ಸರ್ ಇದು ಬಿಟ್ಟು.
ಏನು ಸೂಪರ್ ಆಗಿದೆ ಇದು. ಬೀಜಕ್ಕೆ ಬಿಟ್ಟಿದ್ದೀರಾ? ಹಾ.
ಸರ್ ನಾನು ಏನೇನು ಮಾಡ್ತಾ ಇರ್ತೀನಿ ಅದರಲ್ಲಿ ತರಕಾರಿನೂ ಎತ್ಕೋತೀನಿ, ಸೊಪ್ಪನ್ನು ಕಿತ್ಕೋತೀನಿ, ಮಧ್ಯೆ ಮಧ್ಯೆ ಒಂದೊಂದು ಗಿಡ ಬಿಟ್ಕೊಂಡು ಬೀಜ ಮಾಡ್ಕೋತೀನಿ.
ಹಾ. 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 ಹಾ ಹಾ ಹಾ.
ಇದು ನಮ್ಮ ಪಾಲಿಸಿ. ಯಾಕೆಂದ್ರೆ ಬೀಜಕ್ಕೆ ಆಗಿ ಸಪ್ರೇಟ್ ಏನು ಮಾಡೋದು ಬೇಕಾಗಿಲ್ಲ,
ಕರೆಕ್ಟ್ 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 ಕರೆಕ್ಟ್. ಒಟ್ಟೊಟ್ಟಿಗೆ ಮಾಡ್ತಾ ಹೋಗುದು, ನಿಮ್ ಖರ್ಚು ಹೋಗುತ್ತೆ, ಅದರೊಟ್ಟಿಗೆ ನೀವು ಸಖತ್ ಸೊಪ್ಪು ಅಂತ ಇದೆಯಲ್ಲ, ಅಲ್ಲಿ ಮಾರಾಟ ಮಾಡ್ತೀರಲ್ಲ?
ಒಟ್ಟೊಟ್ಟಿಗೆ ನನಗೆ ಸೊಪ್ಪು ಖರ್ಚು ಬರಬೇಕು. ಹಾಂ ಹೌದು, ಸಕ್ಕ ಸೊಪ್ಪು ಮಾರಾಟ ಮಾಡಲಿಕ್ಕೆ ತರಕಾರಿಗಳನ್ನು ಬೀಜಕ್ಕೆ ಬಿಟ್ಕೋತೀವಿ, ಮತ್ತೆ ಅದರಲ್ಲಿ ಬೆಂಡೆಕಾಯಿ ತಗೊಂಡು ಬೆಂಡೆಕಾಯಿನೂ ಮಾರ್ಕೋತೀವಿ, ಮತ್ತೆ ಸೊಪ್ಪು ಮೆಣಸಿನ್ಕಾಯಿ ಎಲ್ಲನೂ ಪ್ರತಿಯೊಂದನ್ನು ಅದೇ ರೀತಿ ಮಾಡ್ತಾ ಇರೋದು ನಾನು.
ಓ. ಹಾ. ಕರೆಕ್ಟ್. ಮೆಣಸುಗಳು ಹಲವಾರು ವಿಧ ಇದೆ ಅಂತ ಅನ್ಸತ್ತೆ ನಂಗೆ. ಅದ್ರ ಒಂದು ಎರಡು ವೆರೈಟಿ ತೋರಿಸಿ ಸರ್, ಚೆನ್ನಾಗಿದೆ.
ಹೌದು ಸರ್. ಸರ್ ಈಗ ನೋಡಿ, ಇದು ಕಡ್ಡಿ ಮೆಣಸು ಅಂತ ಇದು ನೋಡಿ ಇದು ಈಗ ಆಕ್ಚುಲಿ ಒಂದು ವರ್ಷದ ಮೇಲಾಗಿದೆ ಗಿಡ ಹಾಕಿ, ಇದು ಹಣ್ಣಾಗಿದೆ, ಪೂರ್ತಿ ಹಣ್ಣಾಗಿ ಇಲ್ಲೇ ಒಣಗೋ ತನಕ ಹಂಗೆ ಬಿಟ್ಕೋತೀವಿ.
ಹ್ಮ್. ಹ್ಮ್. ಹಾ. ಹಾ. ಇದು ಯಾವುದು ಸರ್ ಇದು?
ಅದು ಅಷ್ಟೇ, ಅದು ಕಡ್ಡಿ ಮೆಣಸೆ ಸರ್. ಅದು ಲಾಸ್ಟ್ ಕುಯ್ಲೋದು.
ವಾವ್, ನೋಡಿ ಸ್ನೇಹಿತರೆ, ಎಷ್ಟು ಸಣ್ಣ ತುಂಬಾ ಆಗಿದೆ ಇದರಲ್ಲಿ.
ಹೌದು, ತುಂಬಾ ಬಂದಿದೆ ಅದು, ತುಂಬಾ ಒಂದು ಕೂದಿದೆ.
ಹಾ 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 ಹಾ.
ಅದು ಒಂದು ವರ್ಷದ ಗಿಡ ಅದು.
ಹಾ.
ಗಿಡಗಳು ಬರ್ತಾನೆ ಇರ್ತವೆ, ತೆಗಿತಾನೆ ಇರ್ತವೆ
ಖಾಲಿ ಬಿಟ್ಟಿಲ್ಲ ಪುನಃ ಅದರ ಮಧ್ಯದಲ್ಲಿ ಇನ್ನೇನು ಹಾಕಿದ್ರಿ? ಇದೇನಿದು?
ಸರ್. ಅದೇ ಮೆಂತ ಸೊಪ್ಪದು.
ಓ, ಮೆಂತೆ ಸೊಪ್ಪು.
ಈಗ ಆ ಕಡೆ ಸಾಲಿದೆ ಮೆಣಸಿನ ಗಿಡ, ಈ ಕಡೆ ಸಾಲು ಮೆಣಸಿನ ಗಿಡ ಇದೆ.
ಹಾ. ಹಾ. ಹಾ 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 ಹಾ. ಹಾ.
ಅದ್ರ ಮಧ್ಯೆ ಖಾಲಿ ಜಾಗ ಉಳ್ಕೋತದಲ್ಲ.
ಹಾ.
ಈಗ ನೋಡಿ, ಮೆಣಸಿನ ಗಿಡಕ್ಕೆ ಅಂತ ನಾವು ಸಪ್ರೇಟ್ ಹಾಕ್ಬೇಕಾಗಿಲ್ಲ, ಸಾಲ ನೀರು ಕೊಡ್ಬೇಕಾಗಿಲ್ಲ.
ಹಾ, ಗೊತ್ತಾಯ್ತು. Correct correct.
ಅದು ಏನ್ ಖಾಲಿ ಜಾಗದಲ್ಲಿ ಸೊಪ್ಪು ಹಾಕೊಳ್ಳೋದು, ಮಾಮೂಲಿ ಸೊಪ್ಪು ಬರುತ್ತೆ, ಮೆಣಸಿನಕಾಯಿ ಬರುತ್ತೆ, ಮತ್ತೆ ನಮ್ ಖರ್ಚಿಗೂ ದುಡ್ಡಾಗುತ್ತೆ
ಹಾ. ಹಾ. ಸರ್, ಇದು ಈ ಟೊಮೆಟೊಗೆ ದಿನಕ್ಕೆ ವಾರಕ್ಕೆ ಒಂದು ಬಾರಿ ಔಷಧಿ ಹೊಡಿಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ನೀವು ನೋಡಿದ್ರೆ ಇಲ್ಲಿ ಕಳೆನೂ ಹಾಗೆ ಇದೆ. ಆ ಕಳೆ ಮಧ್ಯದಲ್ಲಿ ಇಷ್ಟು ಟೊಮೆಟೊ ಆಗಿದೆ ಸರ್, ಯಾವ ರೇಟ್ ಇದು?
ಸರ್. ಅದೇ ಇದು ಮದನಪಲ್ಲಿ ಟೊಮೊಟೊ ಸರ್ ಇದು.
ಓಹೋ, ಏನು ವಿಶೇಷ ಅದ್ರದ್ದು?
ಸರ್ ವಿಶೇಷ ಏನಿಲ್ಲ, ಹುಳಿ ಚೆನ್ನಾಗಿರ್ತದೆ, ಮತ್ತೆ ಗಟ್ಟಿನೂ ಅದೇ, ತಿನ್ನಕ್ಕೂ ಚೆನ್ನಾಗಿ ಕಾಣುತ್ತೆ ಇದು, ರುಚಿನೂ ಇರ್ತದೆ.
ಹಾ. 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 ಹಾ.
ಇದು ಮದನಪಲ್ಲಿ ಟೊಮೊಟೊಗೆ ನೋಡಿ ಔಷಧಿ ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು ಅಂತಾರೆ.
ಹಾ.
ಆರಾಮಾಗಿ 2 ರಿಂದ 4 ಕೆಜಿ ಕಾಯಿ ಬಂದೇ ಬರ್ತದೆ ಪ್ರತಿಯೊಂದು ಗಿಡದಲ್ಲಿ.
ಪ್ರತಿಯೊಂದರಲ್ಲಿ. ಮತ್ತೆ ನೀವು ಕಳೆನೂ ತೆಗೀಲಿಲ್ಲ, ಹಾಗೆ ಇದೆ ಅಲ್ಲ?
ಕಳೆನೂ ತೆಗ್ದಿಲ್ಲ ಸರ್. ಕಳೆ ನಿರ್ವಹಣೆ ಇರಬೇಕು ಸರ್ ನಮ್ಗೆ. ಏಕೆಂದ್ರೆ ಯಾತಕ್ಕೆ ಕಳೆ ತೆಗ್ದಿಲ್ಲ ಅಂದ್ರೆ ನಮ್ದು ನೀರ್ ಕಮ್ಮಿ ಅಲ್ವಾ, ನೀರ್ ಬೇಕಲ್ಲ.
ಹಾ. ಹಾ.
ಈಗ ಈ ಕಳೆ ಗಿಡ ಒಂದ್ ಸ್ವಲ್ಪ ಅದನ್ನ ತೇವಾಂಶನ ಕಾಪಾಡ್ತದೆ.
ಹ್ಮ್.
ವಾರಕ್ಕೊಂದು 10 ದಿನಕ್ಕೊಂದ್ಸರಿ ನಾನು ನೀರ್ ಹಾಯಿಸ್ಕೋಬಹುದು.
ಓ. ನೋಡಿ ಸ್ನೇಹಿತರೆ, ಇದು ನೀವು ಮಾರಾಟ ಮಾಡ್ಲಿಕ್ಕೆ ಸಿಗ್ಬೋದು ಟೊಮೆಟೊ ಹೌದಾ?
ಅಥವಾ ಮಾರಾಟ ಮಾಡಿಕೆ ಸರ್, ಇದು ಮಾರಾಟ ಮಾಡಿಕೆ ಮನೆಗೆ.
ಮನೆಗೂ ತಗೊಂಡು ಹೋಗ್ತೀರಿ?
ಹೌದು
ಇದ್ಯಾವ್ದು ಇದು? ಇಡೀ ಲಿಂಬೆ ಹುಳಿ ಆಗಿದೆ ಅಲ್ಲ ಇದರಲ್ಲಿ?
ಸರ್. ಇದು ಗಜನಿಂಬೆ ಅಂತ ಇದು.
ಹಾ.
ನೋಡಿ ಸ್ನೇಹಿತರೆ, ಒಂದು ಪ್ರಕೃತಿಯ ವಿಶೇಷತೆಗಳು ನೋಡಿ, ಸಾವಯವ ಕೃಷಿಯ ಕೆಪಾಸಿಟಿ ನೋಡಿ. ನೋಡಿ, ಈ ಲಿಂಬೆಯ ಒಳಗಡೆ ಇದು ಟೊಮೆಟೊ ಬಂದು ಇಲ್ಲಿ ಟೊಮೆಟೊ ಆಗಿದೆ ನೋಡಿ. ಲಿಂಬೆನೂ ಕಾಣ್ತಿದೆ ನಿಮ್ಗೆ, ಇಲ್ಲಿ ಟೊಮೆಟೊನೂ ಕಾಣ್ತಿದೆ ನೋಡಿ. ಇಲ್ಲಿ ನೋಡಿ, ಸೂಪರ್ ಇದೆ ಸರ್. ಈ ವೆರೈಟಿನ ನಾನು ಹೇಳುದು ಸಾಮಾನ್ಯ ರೈತರು ಯಾಕೆ ಸರ್ ಬೆಳೆಸಲ್ಲ, ಅವರಿಗೆ ಯಾಕೆ ಹೈಬ್ರಿಡೇ ಬೇಕು?
ಸರ್ ಹೈಬ್ರಿಡ್ ಅಂತಂದ್ರೆ ಅವ್ರ ಮನ್ಸಲ್ಲಿ ಈಗ ಜನರ ಸರ್ ಮನ್ಸಲ್ಲಿ ಏನಾಗಿದೆ ಅಂದ್ರೆ ಹೈಬ್ರಿಡ್ ಕಂಪ್ನಿಗಳು ಆ ತಳಿ ಇಷ್ಟು ಬರುತ್ತೆ, ಈ ತಳಿ ಇಷ್ಟು ಬರುತ್ತೆ, ನಮ್ದು ಅಷ್ಟು ಕೆಜಿ ಇಳುವರಿ ಕೊಡುತ್ತೆ, ಇಷ್ಟು ಕೆಜಿ ಇಳುವರಿ ಕೊಡುತ್ತೆ, ಅಷ್ಟು ದುಡ್ಡು ಆಯ್ತಾ ಇಷ್ಟು ದುಡ್ಡು ಆಯ್ತದೆ ಅಂತ ಯಾವ್ದೋ ಒಂದು ಫಿಲಮ್ ಆಕ್ಟ್ರೆಸ್ ತಗೊಬಂದು ಆ ಬೀಜ ಹಿಡಿದ್ಬಿಟ್ಟು ಕಾಯಿ ಹಿಡಿದ್ಬಿಟ್ಟು ಅಡ್ವರ್ಟೈಸ್ ಕೊಡಿಸ್ಬಿಡ್ತಾರೆ.
ತಲೆಯಲ್ಲಿ ತುಂಬಿಟ್ಟಿದೆ ಅಂತ ಹಾ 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 ಹ್ಮ್ ಹಾ ಹಾ ಹಾ
ಅವ್ನಿಗೆ ಅಷ್ಟೋ ಎಷ್ಟೋ ಕೊಟ್ಬಿಟ್ಟು ಆ ಅಡ್ವರ್ಟೈಸ್ ಯಾಕಂದ್ರೆ ನಮ್ ಜನಗಳಿಗೆ ಬಣ್ಣ ಬೇಕು ತಾನೆ, ಬಣ್ಣ ಮತ್ತೆ ಯಾವನೋ ಒಬ್ಬ ಮಾಡಿರ್ತಾನೆ ಅಂತ ಅವ್ನ ಅಟ್ರಾಕ್ಷನ್, ಅವ್ನ ಹೊತ್ತು ಮೆರೆಯೋದು, ಏ ಅವನೇ ಕೊಡ್ತಾವನೆ ಅಡ್ವರ್ಟೈಸ, ಅವ್ನ್ ಬೆಳೆದಿರ್ತಾನ ಅದು ಅಡ್ವರ್ಟೈಸ, ಬೆಳೆದಿರಕ್ಕಿಲ್ಲ, ಯಾವನೋ ಬೆಳೆದಿರೋದು ಅದು.
ಹೌದು, ಹಾ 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 ಇಲ್ಲ ಇಲ್ಲ, ಕರೆಕ್ಟ್.
ಅವ್ನು ಬೆಳೆದಿರೋದು ಅವ್ನು ಹಿಡ್ಕೊಂಡು ಅಡ್ವರ್ಟೈಸ್ ಕೊಟ್ಟಾಗ ಅವನ್ನೇ ಹೆದ್ಕೊಂಡು ನಮ್ ರೈತರುಗಳು.
ಹಾ ಹ್ಮ್
ಈಗ ನೋಡಿ, ಬೀಜದ ಕಂಪ್ನಿ, ಗೊಬ್ಬರದ ಕಂಪ್ನಿ, ಔಷಧಿ ಕಂಪ್ನಿ, ಮೂರ್ ಜನ ಅಣ್ಣ ತಮ್ಮದಿರು, ಮೂರ್ ಜನ ಅಣ್ಣ ತಮ್ಮದಿರಯ್ಯ.
ಅಡ್ಜಸ್ಟ್ಮೆಂಟ್ ಎಲ್ಲ. ಹಾ
ನಾನ್ ಬೀಜ ಕೊಡ್ತೀನಿ, ನೀನ್ ಔಷಧಿ ಕೊಡು, ನಾನು ಗೊಬ್ಬರ ಕೊಡ್ತೀನಿ.
ಹಾ
ಮೂರ್ ಜನ ಅಣ್ಣ ತಮ್ಮ ನಿಮಗೆ ಒಟ್ಟಾಯ್ತಾರೆ, ಮಾತುಕತೆ ಆಡ್ತಾರೆ, ರೈತರನ್ನ ಯಾಮಾರ್ಸ್ಕೊಂಡು ಹೋಯ್ತಾವ್ರೆ.
ಹಾ ಓ ಹೋ ಹೋ ಹಾ
ನಮ್ ರೈತರಿಗೆ ತಿಳುವಳಿಕೆ ಇಲ್ಲ. ಇದಕ್ ನಾನ್ ಹೊಡೆದಿರೋದು ಔಷಧಿಯ, ನಾನ್ ಕೊಟ್ಟಿರೋದು ಕೊಡುಗೆ ಗೊಬ್ಬರ, ಮತ್ತೆ ಔಷಧಿ ಕೊಟ್ಟಿರೋದು ನಾಟಿ ಹಸು ಗಂಜಲ, ಇಂಗು, ಹುಳಿ ಮಜ್ಜಿಗೆ, ಇಷ್ಟೆಲ್ಲ ನಾನು ಬೆಳೆದಿರೋದು.
ಹಾ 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 ಹಾ. ಈಗ ಒಂದು ವಿಷಯ ಸರ್, ಈಗ ಸುಮ್ಮನೆ ನಾನು ಈಗ ಒಂದು ಭಾಷಣದಲ್ಲಿ ಹೇಳಿದ್ರೆ ನೋಡಿ, ಈ ರೀತಿ ಸಾವಯವ ಕೃಷಿ ಮಾಡಕ್ಕೆ ಅಂತ ಹೇಳಿದ್ರೆ ನಿಂಗೆ ಹುಚ್ಚುಚ್ಚು ಮಾಡಕ್ ಆಗಲ್ಲ ಅಂತ ಹೇಳ್ತಾರೆ.
ಹೌದು
ಅದೇ ನೀವು ಪ್ರಾಕ್ಟಿಕಲ್ ತೋರಿಸ್ತಿದ್ದೀರಿ. ಈಗ ವರ್ಷದಲ್ಲಿ ನೀವು ಇಲ್ಲಿ ಕೃಷಿ ಉತ್ಸವ ಮಾಡಿ ತೋರಿಸ್ತಿದ್ದೀರಿ.
ಸರ್, ತೋರಿಸ್ತಾ ಇದೀನಲ್ಲ ಸರ್ ಈಗ. ಹೌದು
ಇದನ್ನು ನೋಡಿ ಏನಾದ್ರೂ ನಿಮ್ಮ ರೈತರು ಇಲ್ಲಿ ಪರಿವರ್ತನೆ ಆಗ್ತಾ ಇದ್ದಾರಾ?
ಸರ್, ಈಗ ನಮ್ಮಲ್ಲಿ ಸ್ವಲ್ಪ ಜನ ಮಾತ್ರ ಬರ್ತಾ ಇದೆ, ಬಂದಿದ್ದಾರೆ ಇಲ್ಲಿಗೆ.
ಹಾ ಹಾ
ತುಂಬಾ ಜನ ಬಂದಿಲ್ಲ. ಯಾಕೆಂದ್ರೆ ತುಂಬಾ ಜನ ಯಾತಕ್ಕೆ ಬಂದಿಲ್ಲ ಅಂದ್ರೆ ಅವರು ದುಡ್ಡು ನಿನ್ಗುಟ್ಟಿದ್ದಾರೆ.
ಹಾ ಹಾ
ಹೊಗೆ ಸೊಪ್ಪು ಬೆಳೆದ್ರೆ ದುಡ್ಡು ಆಯ್ತದೆ, ರಾಗಿ ಬೆಳೆದ್ರೆ ದುಡ್ಡು ಆಯ್ತದೆ, ಜೋಳ ಬೆಳೆದ್ರೆ ದುಡ್ಡು ಆಯ್ತದೆ ಅನ್ನೋ ಲೆಕ್ಕಾಚಾರಕ್ಕೆ ಬಂದವ್ರೆ.
ಹಾ ಹಾ ಹಾ
ಆ ವಿಚಾರದಲ್ಲಿ ನಾನು ಅವ್ರನ್ನ ಪೋಸ್ಟ್ ಮಾಡಕ್ ಹೋಗಿಲ್ಲ.
ಹಾ ಹಾ
ಬಂದವ್ರು ಬರ್ಬೋದು, ಬರ್ದೇ ಇದ್ದವ್ರು ಇರ್ಬೋದು.
ಹಾ
ನನ್ನ ಏನು ಪ್ರಕೃತಿ ತತ್ವವಾಗಿ ನಾನು ಏನ್ ಮಾಡ್ಕೊಂಡು ಹೋಗ್ಬೇಕು, ನಾನು ಭೂಮಿನ ಉಳಿಸ್ಕೋಬೇಕು, ನಾನು ಆರೋಗ್ಯವಾಗಿರ್ಬೇಕು.
ಹಾ ಹಾ ಹಾ.
ಅದರಿಂದ ನಾನು ಏನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಅದು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಅಲ್ಲ ಸರ್, ನಂದು ಕ್ವಶನ್ ಇರೋದು, ಈಗ ಅವನು ದುಡ್ಡಿನಿಂದ ಹೊಡ್ತಿದ್ದಾನೆ.
ಹಾ
ನೀವು ನಾನು ಕೇಳಿದ ಪ್ರಕಾರ ನೀವು ಪ್ರತಿ ವಾರನೂ ನೀವು ಸೊಪ್ಪಿನ ಸಂತೆಗೆ ಎಲ್ಲ ಕಡೆ ಹೋಗಿ ತರಕಾರಿ ಮಾರ್ತೀರಿ ಅಂತ ಹೇಳ್ತೀರಿ. ವಾರ ವಾರ ದುಡ್ಡು ತಗೋತಿದ್ದೀರಿ, ಬೀಜನ ಮಾರಾಟ ಮಾಡ್ತೀರಿ, ಗೆಡ್ಡೆ ಗೆಣಸು ಮೇಳಕ್ಕೆ ಹೋಗ್ತೀರಿ.
ವಾರ ವಾರ ಹೋಗ್ತಾ ಇರ್ತೀವಿ. ಹೌದು ಹೌದು.
ನೀವು ಅವ್ರಿಗಿಂತ ಹೆಚ್ಚು ದುಡ್ಡು ಮಾಡ್ತಿದ್ದೀರಲ್ಲ ಸರ್, ಕಡಿಮೆ ಜಾಗದಲ್ಲಿ ಇಟ್ಕೊಂಡು.
ಅಲ್ಲ, ಅವರು ನಾನು ನೋಡ್ತಾ ಇರೋದು ಚಿಲ್ಲರೆ ಕಾಸು, ಅವ್ರು ನೋಡ್ತಾ ಇರೋದು ಬಂದ ಚೆಕ್ಕು.
ಹಾ, ಅದು ವರ್ಷಕ್ಕೆ ಒಂದ್ಸಲ.
ವರ್ಷಕ್ಕೆ ಒಂದ್ಸಲ ಆದ್ರೂ ಅವ್ರು ದುಡ್ಡು ದೊಡ್ಡ ಬರುತ್ತಲ್ಲ.
ಹಾ ಹಾ ಹಾ,
ಈಗ 50,000 ರೂಪಾಯಿ ಚೆಕ್ ಒಂದ್ಸರಿ ತಗೊಳ್ಳೋದು ಹೆಂಗೆ, ಕೈಲಿ ಇಟ್ಕೊಳ್ಳೋದು ಹೆಂಗದೆ, 5,000 ಕೈಲಿ ಇಟ್ಕೊಳ್ಳೋದು ಹೆಂಗದೆ,
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು, ಕರೆಕ್ಟ್ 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 correct, ಹೌದು ಹೌದು ಹೌದು.
ಅದು ಜನಕ್ಕೆ ಬೇಕಾಗಿರೋದು. ಈಗ ಅವ್ರು ವರ್ಷಕ್ಕೆ ಒಂದೇ ಸಲ ಆಗ್ಲಿ 50,000 ಹಿಡಿತಾನೆ, ನಾವು ವಾರಕ್ಕೆ 5,000 ಹಿಡ್ಕೋತೀವಿ.
ಹಾ, ಜನರಿಗೆ ಒಂದ್ಸಲಕ್ಕೆ ಬೇಕು ದುಡ್ಡು. ಹಾ, ಅದಕ್ಕೆ ಕರೆಕ್ಟ್. ವಾರಕ್ಕೆ 5,000 ಅಂದ್ರೆ ಲೆಕ್ಕ ಎಷ್ಟಾಯ್ತು? ಅದ ಒಂದ್ ಲೆಕ್ಕ ಇಲ್ಲ, ಅದಲ್ಲ.
ಅದ್ಕ ಇಲ್ಲ, ವಾರಕ್ಕೆ 5,000
ಮತ್ತೆ ಅವನಿಗೆ 40,000ಕ್ಕೆ, ಅವ 50,000ಕ್ಕೆ ಅದಕ್ಕೆ 40,000 ಖರ್ಚು ಮಾಡಿರ್ತಾನೆ ಅವನು.
ಖರ್ಚು ಮಾಡ್ಬೇಕು.
ನೀವಿಲ್ಲಿ 5,000ಕ್ಕೆ 500 ರೂಪಾಯಿನೂ ಖರ್ಚು ಮಾಡಿರಲ್ಲ, ನ್ಯಾಚುರಲ್ ಆಗಿ ಮಾಡಿರ್ತೀರಿ ನೀವು ಅಲ್ವಾ?
ಇಲ್ಲ ಖರ್ಚು ಸರ್, ಖರ್ಚಿಲ್ಲ ಸರ್ ನಮ್ದು. ಈಗ ಬೀಜ ನಮ್ದು, ಗೊಬ್ಬರ ನಮ್ದು, ನೀರ್ ನಮ್ದು, ನಾವೇನಿಲ್ಲಿ ಖರ್ಚು ಮಾಡ್ತಾ ಇಲ್ಲ.
ಹ್ಮ್ ಹಾ, ಕರೆಕ್ಟ್ ಕರೆಕ್ಟ್.
ಈಗ ನಾನು ಇಲ್ಲಿ ಏನ್ ಈಗ ಅದಕ್ಕೆ ನೋಡಿ, ಅದು ಕ್ಯಾರೆಟ್ ಹಾಕಿದ್ದೀನಿ.
ಹಾ
ಪ್ರತಿ ವಾರಕ್ಕೆ ಕ್ಯಾರೆಟ್ ಬೇಕು ನನ್ಗೆ
ಹಾ, ಇಷ್ಟು ಕ್ಯಾರೆಟ್ ಎಷ್ಟು ವ್ಯಾಪಾರ ಆಗುತ್ತೆ ನಿಮ್ಗೆ ವಾರದಲ್ಲಿ?
ಸರ್. ನಮ್ಗೆ ಒಂದು 50 ಕೆಜಿ ಕ್ಯಾರೆಟ್ ಬೇಕು ಒಂದು ವಾರ
ತೆಗ್ದು ತೋರಿಸಿ ನೋಡಿ ಸರ್, ಒಂದು ನಾಟಿ ಕ್ಯಾರೆಟ್ ತೋರಿಸಿ, ಸಾಲಿಡ್ ಆಗಿರೋದು ಹೆಂಗ್ ಬರುತ್ತೆ ನೋಡೋಣ ನಾಟಿ. ನೋಡಿ ಸ್ನೇಹಿತರೆ, ಕ್ಯಾರೆಟ್ ನೋಡಿ, ಕ್ಯಾರೆಟ್ನ ಸೂಕ್ಷ್ಮವಾಗಿ ಗಮನಿಸಿ, ಎಷ್ಟು ಸೂಪರ್ ಇದೆ ನೋಡಿ. ನೋಡಿ ನಾಟಿ ಕ್ಯಾರೆಟ್ ನೋಡಿ, ಎಷ್ಟು ರೂಪಾಯಿಗೆ ಹೋಗುತ್ತೆ ಸರ್ ಇದು ಕೆಜಿಗೆ?
ಸರ್ 80 ರೂಪಾಯಿ ಮಾರಾಟ ಮಾಡಿ.
80 ರೂಪಾಯಿಗೆ. ರೇಟ್ ಇಲ್ಲ ಅಂತ ಹೇಳುವಾಗಿಲ್ಲ ಅಲ್ವಾ?
ಯಾವಾಗಲೂ ರೇಟ್ ಇಲ್ಲ ಅಂತ ಹೇಳ್ಬೇಕಾಗಿಲ್ಲ, ಮುಗಿ ಬಿದ್ದು ತಗೊಂಡೋಗ್ತಾರೆ.
ಬಂದು ಮುಗಿಬಿದ್ದು ತಗೊಂಡು ಹೋಗ್ತಾರಂತಲ್ಲ. ಮೈಸೂರಲ್ಲಿ ಯಾವ ಏರಿಯಾದಲ್ಲಿ ಇರೋದು ನಿಮ್ದು?
ಸರ್ ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ ವಾರದಲ್ಲಿ ಒಂದಿನ ಭಾನುವಾರ 7ರಿಂದ 11 ಗಂಟೆ ತನಕ.
ಸೆಕೆಂಡ್ ಸ್ಟೇಜ್. ಯಾವಾಗ? ವಾರದಲ್ಲಿ ಒಂದ್ಸಲ? ಹಾಂ, 7ರಿಂದ 11 ಗಂಟೆವರೆಗೆ.
ಮತ್ತೆ ನಿಮ್ಮ ಮಂಗಳೂರು ಸೈಡ್, ದಕ್ಷಿಣ ಕನ್ನಡ ಸೈಡಲ್ಲಿ ಬರಬೇಕು ಅಂತಂದ್ರೆ ಹಂಪನಕಟ್ಟೆ ಜ್ಯೋತಿಮಯಿ ಅಂತ ಅಂದ್ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಇದ್ರವರು ಬಂಟ್ವಾಳದವರು, ಅವ್ರಿಗೆ ಕಳಿಸ್ಕೊಡ್ತೀನಿ.
ಹಾಂ ಹಾಂ
ಒಂದು ವಾರದಲ್ಲಿ ಅವ್ರಿಗೊಂದು 50ರಿಂದ 60 ಕೆಜಿ ತರಕಾರಿ ಕಳಿಸ್ತೀನಿ.
ಹಾಂ
ಈಗ ಸೊಪ್ಪು ಆಗಲಿ, ಕ್ಯಾರೆಟ್ ಆಗಲಿ, ಬೀಟ್ರೋಟ್ ಆಗಲಿ, ಮತ್ತು ನನ್ನ ಹತ್ರ ಏನಿದೆ ಅದನ್ನು ಕಳಿಸ್ಕೊಡ್ತೀನಿ.
ಹಾಂ Correct correct correct.
ಅದು ನಿಮಗೆ ಮಂಗಳೂರಲ್ಲಿ ಹಂಪನಕಟ್ಟೆ ಅಂತ ಬರುತ್ತೆ ಪೋಸ್ಟ್ ಆಫೀಸ್ ಭಾಗ ಇದರಲ್ಲಿ.
ಹಾಂ
ಹೌದು, ಭಾನುವಾರ ಬೆಳಿಗ್ಗೆ 9 ಗಂಟೆ ತನಕ ನಡೀತದೆ, 5:30ರಿಂದ.
ಹಾಂ
ಅಲ್ಲಿ ಹೋಗಿ ನೀವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇಕಾದ್ರೆ ತಗೋಬಹುದು, ಯಾರು ಬೇಕಾದ್ರೂ ಕೊಡ್ತಾರೆ ಅವರು.
ಹಾಂ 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 ಸಾವಯವ ಸಂತೆ ಅಲ್ಲಿ ಅವರು ಮಾಡ್ತಾರೆ.
ಸಾವಯವ ಸಂತೆ ಅವ್ರು ಮಾರ್ತಾರೆ.
ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಇಷ್ಟರಲ್ಲಿ ಫುಲ್ ಕವರ್ ಮಾಡಿದ್ದಾರೆ. ಅದರ ಜೊತೆ ಇಲ್ಲಿ ಕಳೆ ಬರಲಿಕ್ಕೆ ಜಾಗನೇ ಬಿಟ್ಟಿಲ್ಲ ಫಸ್ಟ್ ಆಫ್ ಆಲ್ ಆಗಿ, ಯಾಕಂದ್ರೆ ಎಲ್ಲ ಜಾಗದಲ್ಲಿ ಹಾಕಿದ್ದಾರೆ, ನ್ಯಾಚುರಲ್ ಆಗಿ ಬೆಳೆದಿದ್ದಾರೆ. ಅದರ ಜೊತೆಗೆ ಇದು ಖಾಲಿ ಆಗ್ತಿದ್ದಾಗೆ ನೋಡಿ, ಇಲ್ಲಿ ನೋಡಿ ನೆಕ್ಸ್ಟ್ ಲೆವೆಲ್ಗೆ ಅಲ್ವಾ ಸರ್?
ಹೌದು, ನೆಕ್ಸ್ಟ್ ಲೆವೆಲ್ ಪೂರ್ತಿ ಖಾಲಿ ಆಗ್ತಿದಂಗೆ ಅದು ಬಂದಿರಬೇಕು, ಬರೋದು.
ಅದು ಕಟಿಂಗ್ ಆಗ್ತಿದ್ದಾಗೆ ಇದು ಬರುತ್ತೆ, ಇದು ಬರುತ್ತೆ, ಆಮೇಲೆ ಇದನ್ನ ಹಾಕ್ತೀರಿ.
ಮತ್ತೆ ತಿರ್ಗಾ ಮತ್ತೆ ಎಲ್ಲ ಹಾಕ್ತೀನಿ,
ಅಂದ್ರೆ ಪ್ರತಿ ಬಾರಿ ಎಲ್ಲ ವೆರೈಟಿಗಳು ನಿಮ್ಮ ಹತ್ರ ಇರ್ತದೆ.
ನಮ್ಮ ಹತ್ರ ಎಲ್ಲ ಇರುತ್ತೆ ಸರ್.
ನೋಡುವ ಸರ್, ಬೀಟ್ರೋಟ್ ನೋಡೋಣ. ಬದನೆ ಕಾಲು ಹಾಕಕ್ಕೆ ಭಯ ಆಗುತ್ತೆ, ಯಾಕಂದ್ರೆ ಎಲ್ಲಿ ಕಾಲು ಹಾಕಿದ್ರು ಇಲ್ಲಿ
ಇದು ಬದನೆ ಅದ್ರ ಮಧ್ಯದಲ್ಲಿ ನೀರು ಕೊಡ್ತಾ ಇದೀನಿ, ಮತ್ತೆ ಸೊಪ್ಪು ಎಳಿತಾ ಇದ್ದೀನಿ.
ಸೊಪ್ಪು ಬೆಳೆದು ಬದನೆಗೆ ನೀರಿಲ್ಲ, ಬದನೆ ಇದರಿಂದ ಎಳ್ಕೊಳ್ಳುತ್ತೆ.
ಈ ಬದನೆಗೆ ನೀರಿಲ್ಲ. ಹಾ ಹೌದು, ಅದರಿಂದ ಹೇಳ್ಕೋತದೆ.
ನೋಡಿ ಸ್ನೇಹಿತರೆ ನೋಡಿ, ಇದು ಕ್ಯಾರೆಟ್ ಹಾಕಿದ್ರಿ.
ಇದಾಲೆ ಕ್ಯಾರೆಟಿಗೆ ಮತ್ತೆ ಹಾಕಿರೋದು, ಇದಕ್ಕೆ ಕ್ಯಾರೆಟ್ ಅಂತ ಆಗಿರೋದು.
ಅಲ್ಲಿ ಪಾಲಕ್, ಅದು ಇದು ಪಾಲಕ, ವಾ ನಾಟಿ ಪಾಲಕ್.
ಹೌದು, ಪಾಲಕ್ ಅದು ತಗೊಳ್ಳಿ.
ಹಾ ಹಾ ಬೀಟ್ರೋಟ್.
ಇದ್ರಲ್ಲಿ ಈಗ ಕಳೆದ ವಾರ ಇದ್ರಲ್ಲೇ ಕಿತ್ತಿದ್ದು, ಇದನ್ನ ಹಾರ್ವೆಸ್ಟ್ ಈಗ ಅದು ಬಂದಿಲ್ಲ ಹಾರ್ವೆಸ್ಟ್, ಆ ಕಡೆ ನೋಡಿದ್ರೆ ಅದು ಈ ಪಟ ಹಾರ್ವೆಸ್ಟ್ ಬಂದಿದೆ.
ಹ್ಮ್ ಹೌದೌದು. ಓಹೋ ಹೋ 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 ಎಷ್ಟಾಗಿ ಹೋಗುತ್ತೆ ಬೀಟ್ರೋಟು?
ಇದನ್ನ ಕಿತ್ಕೊಂಡು ನಾವು ಹೋಗ್ತಾ ಇದೀವಿ ಈಗ. ಬೀಟ್ರೋಟ್ ಅಷ್ಟೇ 80 ರೂಪಾಯಿ ಕೆಜಿ ನಾನು ಫಿಕ್ಸ್ ಮಾಡಿದ್ದೀನಿ, ಅದೇ ರೇಟ್ ಸರ್.
80 ರೂಪಾಯಿಗೆ.
ಹ್ಞೂ
ಅಷ್ಟು ರೇಟಿಗೆ ತಗೊಂಡವರು ಇದ್ದಾರೆ ಅಲ್ವಾ?
ಸರ್. ಸರ್ ನಾನು ಅದನ್ನೇ ಹೇಳಿ ಕೇಳಿ ತಗೋತಾರೆ ಸರ್, ನನಗೆ ಕ್ಯಾರೆಟ್ ಕೊಡಪ್ಪ, ಬೀಟ್ರೋಟ್ ಕೊಡಪ್ಪ ಅಂತ ಕೇಳಿ ತಗೋತಾರೆ.
ಅಲ್ವಾ? ಹಾಂ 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 ನೋಡಿ ಸ್ನೇಹಿತರೆ, ನಾನೇ ಕಿತ್ತಿದ್ದೀನಿ. 2 ಬೀಟ್ರೋಟ್ ಇದೆ ಇಲ್ಲಿ ಸರ್, ತಗೊಳ್ಳಿ.
ಕ್ಯಾರೆಟ್ ಹೂವು ಸರ್ ಅದು.
ಓ, ಕ್ಯಾರೆಟು ಇಷ್ಟು ದೊಡ್ಡದು ಬರುತ್ತಾ?
ಹಾಂ ನೋಡಿ ಹಂಗೆ ತೋರಿಸಿ ಅದನ್ನ, ಕ್ಯಾರೆಟು ತೋರಿಸಿ ಅದನ್ನ ಫಸ್ಟ್.
ಓ, ಇಷ್ಟು ಬೀಜ ಅದರಲ್ಲೇ ಬರೋದಾ?
ಅದ್ರಲ್ಲಿ ಬೀಜ ಬರ್ತಾ ಇದೆ ನೋಡಿ ಹಂಗೆ.
ನೋಡಿ ಸ್ನೇಹಿತರೆ, ಇದನ್ನು ಬೀಜನೂ ತಗೋತಾರಲ್ಲ ನಿಮ್ಮ ಹತ್ರ.
ಹೌದು
ನೋಡಿ, ಇದು ಒಂದು ಕ್ಯಾರೆಟ್ನ ಸ್ಟ್ರೆಂತ್, ನಾಟಿ ಬೀಜದ ತಾಕತ್ತಿದು ಅಲ್ವಾ?
ಹೌದು, ನಾಟಿ ಬೀಜದ ತಾಕತ್ತು.
ಹೈಬ್ರಿಡ್ ಹಾಕಿದ್ರೆ ಈ ರೀತಿ ಬೀಜ ಬರಲ್ಲ.
ಅದನ್ನ ಹೂ ತೋರಿಸಿ, ಇದನ್ನ ಬೀಜ ತೋರಿಸಿ.
ವಾವ್, ನೋಡಿ ಸ್ನೇಹಿತರೆ, ಇದೊಂದು ರೀತಿಯ ಬೀಜ, ಅದನ್ನು ಫುಲ್ಲು ಅರಳದಾಗ ಬೀಜ, ಫುಲ್ಲು ಅರಳಿದ ಮೇಲೆ ಈ ರೀತಿಯಾಗಿ ಬರುತ್ತಲ್ಲ.
ಕ್ಯಾರೆಟ್ ಬೀಜ ಅದು ಅರಳದಾಗ ಬರೋದು, ಇದು ಕಾಯಾದಾಗ ಈ ರೀತಿ ಬರುತ್ತೆ ಬೀಜ ನೋಡಿ.
ಅಂದ್ರೆ ನಿಮ್ಮ ಬೀಜ ನೀವೇ ಉಪಯೋಗ ಮಾಡಿ ನೀವೇ ಮಾಡುವಂತ ಸಿಸ್ಟಮ್ ಇದು.
ಹೌದು ಸರ್, ರೈತರ ಕೆಲಸ ರೈತರೇ ಮಾಡ್ಕೋಬೇಕು.
ಅದಕ್ಕೋಸ್ಕರ ಅಲ್ವಾ?
ಅವ್ನ್ ಬೇಕಾಗಿರೋ ಬೀಜನ ಅವನೇ ಬೆಳ್ಕೋಬೇಕು, ಅವ್ನ ಜಮೀನಿಗೆ ಬೇಕಾಗ ಅವನೇ ಹಾಕೋಬೇಕು.
ಹಾ ಅಲ್ಲ,
ಆವಾಗ ಮಾತ್ರ ರೈತ ಅನ್ಸ್ಕೊಳ್ಳೋದು. ಕೈ ಕಟ್ಕೊಂಡು ಹೋಗಿ ಅವನಿಗೆ ಸಾಲ ಮಾಡ್ಕೊಂಡು ಸರ್ಕಾರದ ಮುಂದೆ ನಿಂತ್ಕೊಳ್ಳೋದಲ್ಲ ಬೀದಿಲಿ.
ಕರೆಕ್ಟ್ ಕರೆಕ್ಟ್. ಬೀದಿಲಿ ಅಲ್ಲ.
ನೋಡಿ ಸ್ನೇಹಿತರೆ, ಸಾವಯವದ ಸ್ಟ್ರೆಂತ್ ನೋಡಿ ಇಲ್ಲಿ. 1 2 3 4 5 6 ಗೆಲ್ಲುಗಳು ಬಂದಿದೆ ಇದರಲ್ಲಿ. 6 ಗೆಲ್ಲಲ್ಲೂ ಪಪ್ಪಾಯ ಇದೆ ನೋಡಿ. ಯಾವ ವೆರೈಟಿ ಸರ್ ಇದು?
ನಾಟಿ ವೆರೈಟಿ ಸರ್ ಅದು.
ನಾಟಿ ವೆರೈಟಿ ಇದು ಸ್ಟ್ರೆಂತ್ ಇದೆ ಅಲ್ವಾ?
ಹೌದು.
6 ವೆರೈಟಿಲಿ ಪಪ್ಪಾಯ ಆಗ್ತಿರ್ತದೆ.
ನೋಡಿ ಸರ್, ಇಲ್ಲಿ ಬಿಳಿ ಬದನೆ ಇದು ಬೀಜಕ್ಕೆ ಅಂತ ಮಾಡ್ತಾ ಇರೋದು ಇದು.
ಹಾ, ಉದ್ದ ಬದನೆಲ್ಲ.
ಹೌದು, ಉದ್ದ ಬಿಳಿ ಇದು. ಮಾಮೂಲಿ ಅದೇ ನಾನು ಹೇಳ್ತಾ ಇರೋದು, ಗಿಡಗಳು ಏನ್ ಹಣ್ಣಿನ ಗಿಡಗಳನ್ನ ಇಟ್ಕೊಂಡಿದ್ದೀನಿ, ಅದ್ರ ಮಧ್ಯೆ ಮಧ್ಯ ನಾನು ಈರುಳ್ಳಿ ಆಗ್ಲಿ ನಮ್ಮ ಮನೆಗೆ ಬೇಕಾಗಿರೋ ವಸ್ತುಗಳೆಲ್ಲನೂ ನಾನು ಹಾಕೊಂಡಿರ್ತೀನಿ.
ಹಾ ಹಾ, ಎಲ್ಲ ಸೆಟಪ್ ಮಾಡಿದ್ದೀರಿ.
ಎಲ್ಲ ಸೆಟಪ್ ಮಾಡ್ಕೊಂಡು.
ಇದಕ್ಕೆ ಇಷ್ಟನ್ನು ಮೇಂಟೈನ್ ಮಾಡೋಕೆ ಕೆಲಸಗಾರರು ಎಷ್ಟು ಇಟ್ಟಿದ್ದೀರಿ ಸರ್?
ಕೆಲಸಗಾರ ಯಾರು ಇಲ್ಲ ಸರ್, ಕೆಲಸಗಾರ ಬೇಕಾದ ಅವಶ್ಯಕತೆ ಇಲ್ಲ, ನಾವೇ ಮಾಡೋದು ಇದನ್ನ.
ಹಾ, ಓ, ನೀವೇ ಮಾಡೋದು ಇದೆಲ್ಲ? ಇದಕ್ಕೆ ಹೆಚ್ಚು ಬೇಲಿಗಳು ಇಲ್ಲ ಅಲ್ಲ?
ಬೇಲಿ ಇಲ್ಲ ಸರ್.
ಮತ್ತೆ ಇಲ್ಲಿ ಪ್ರಾಣಿಗಳು ಇದೆಲ್ಲ?
ಪ್ರಾಣಿಗಳು ಬರ್ತವೆ ಸರ್, ಪ್ರಾಣಿ ಇರೋ ಜಾಗಕ್ಕೆ ನಾವು ಬಂದಿದ್ದೀವಿ, ಅವು ಇರಬೇಕು ನಾವು ಇರಬೇಕು.
ಹಾ
ಇವತ್ತು ಎಷ್ಟು ವರ್ಷಗಂಟ ಪ್ರಾಣಿಗಳಿರ್ತವೆ ಅಷ್ಟು ವರ್ಷಗಂಟ ಮನುಷ್ಯ ಬಾಳಕ್ ಸಾಧ್ಯ.
ಹಾ ಹಾ ಹಾ
ಈ ಪ್ರಾಣಿಗಳು ಯಾವಾಗ ಅವನತಿ ಆಗುತ್ತೆ, ಮನುಷ್ಯನ ಜೀವನನೂ ಅವನತಿ ಅವತೆಯ.
ಹಾ, ಮುಗೀತದೆ ಅಲ್ಲ?
ಹಾ, ಅದನ್ನ ಕಟ್ಟಿಟ್ಕೋಬೇಕು ಬುದ್ಧಿಯ.
ಹಾ,
ಇವತ್ತು ನೋಡಿಬೇಕಾದ್ರೆ ನೀವೆಲ್ಲರೂ ತಿಳ್ಕೊಬೋದು, ಪಕ್ಷಿ ಪ್ರಾಣಿಗಳಿಗೆ ನಾನು ಆಹಾರ ಕೊಟ್ಟು ಅದು ತಿಂದು ಮಿಕ್ಕಿದ್ದನ್ನ ನಾವು ತಿಂತಾ ಇರೋದು.
ಹ್ಮ್, ಅಲ್ಲ, ಅಂದ್ರೆ ಈಗ ಓಪನ್ ಇಟ್ಟಿದ್ದೀರಿ ಇಲ್ಲಿ ಅಲ್ಲ?
ಹಾ, ಅವಕ್ಕೆ ನೀರ್ ಕೊಡ್ತಾ ಇದ್ದೀನಿ, ಅವಕ್ಕೆ ನೀರ್ ಕೊಡ್ತಾ ಇದ್ದೀನಿ.
ಹಾ
ಅಲ್ಲಿ ಜೋಳ ಆಗಿ ಮತ್ತೆ ಇದಾಕಿದ್ದೀನಿ ಅದಕ್ಕಾಗಿ ಹಕ್ಕಿಗಳಿಗೆ ಸಿರಿಧಾನ್ಯಗಳು ಹಾಕಿದ ಪ್ರತಿ ಒಂದನ್ನು ಹಕ್ಕಿ ಪಕ್ಷಿಗಳು ತಿಂದು ಮಿಕ್ಕಿದ್ದನ್ನ ಮಾತ್ರ ನಾವು ತಿಂತಾ ಇರೋದು.
ಹಾ ಹಾ ಹಾ, ಓ ಹೋ ಹೋ ಹೋ,
ನಾವು ತಿನ್ನೋದು ಮತ್ತೆ ನಿಮ್ಮಂತ ನಮ್ಮ ಗ್ರಾಹಕರು ಏನ್ ಬರ್ತಾ ಇರ್ತಾರೆ ಅವ್ರೆಲ್ಲರಿಗೂ ಕೊಡ್ತಾ ಇರೋದು.
ಹಾ,
ಅವು ತಿಂದು ಮಿಕ್ಕಿದ್ದನ್ನ ಅವ್ರು ಕೊಡ್ತಾ ಇದ್ದೀನಿ.
ಬೇಲೆ ಇಲ್ದಿರೋದು.
ಹೌದು,
ರಾಮರಾಜ್ಯ ಸಂದರ್ಭದಲ್ಲಿ ಮನೆಗಳಿಗೆ ಬೀಗ ಇರ್ಲಿಲ್ಲಂತೆ, ಇಲ್ಲಿ ನೋಡಿದ್ರೆ ನಿಮ್ಮ ತೋಟಕ್ಕೆ ಬೀಗ ಹಾಕಿಲ್ಲ ಅಲ್ವಾ?
ಬೀಗ ಇಲ್ಲ ಸರ್, ಬೀಗ ಇಲ್ಲ. ಯಾರು ಬೇಕಾದ್ರೂ ಕಿತ್ಕೊಂಡು ತಿನ್ಬೋದು, ಅದನ್ನ ತಿನ್ಬೋದು.
ಆ ರೀತಿ ಒಂದು ರಾಮರಾಜ್ಯ. ಇದೇನು ಸರ್ ಇದೊಂದು ಟೊಮೆಟೊನಾ?
ಇದು ಫ್ಲೈನ್ ಸಾಸರ್ ಅಂತ ಅಂದ್ಬಿಟ್ಟು ಹಾರುವ ತಟ್ಟೆ ಮೆಣಸಿನಕಾಯಿ ಅಂತ ಅಂದ್ಬಿಟ್ಟು.
ಹಾ, ಎಲ್ಲ ಇರ್ತದೆ. ಓ, ಹಂಗಾದ್ರೆ ನೀವು ಓ ಹೋ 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 ಹೋ,
ನೋಡಿ ನೋಡಿ ಸರ್, ಇದು ಹೂ ಕಾಣ್ ಕಾಣ್ತಾ ಇದೆ. ಈಗ ಈ ಗುಲಾಬಿ ಹೂ ಹಿಡ್ಕೊಂಡು I love you ಅನ್ನೋದ್ಕಿಂತನೂ ಮೆಣಸಿನಕಾಯಿ ಹಿಡ್ಕೊಂಡು I love you ಅನ್ನೋದು ತುಂಬಾ ಒಳ್ಳೇದು, ಆರೋಗ್ಯನಾರು ಉಳಿತದೆ.
<laughs> ಕರೆಕ್ಟ್. ಆಗ ಆರೋಗ್ಯ ಅದು ಉಳಿತದೆ. ತೆಗೆದು ತೋರಿಸಿ ಸರ್, ಇನ್ನೂ ಹಣ್ಣಾಗಿದೆ ಅದು. ನೋಡಿ ಸ್ನೇಹಿತರೆ, ಹಾರುವ ತಟ್ಟೆ ಹೇಗಿದೆ, ಎಂತ ಸಂದೇಶ ಕೊಡ್ತಿದ್ದಾರೆ ನೋಡಿ.
ತುಂಬಾ ಚೆನ್ನಾಗಿದೆ. ಈಗ ನಾಟಿ ಕ್ಯಾಪ್ಸಿಕಮ್ ಏನ್ ರೀತಿ ತಿಂತೀರಾ ಅದೇ ರೀತಿ ತಿನ್ಬೋದು, ಅದೊಂದು ತಿನ್ಬೋದು.
ಅದೇ ರೀತಿಯ ವೆರೈಟಿ ಅಲ್ಲ.
ನೋಡಿ ಇದು, ನೋಡಿ ಇದು ಒಂದು ಟೊಮೊಟೊ, ಇದು ಕರ್ನಾಟಕ ಮದನ್ಪಲ್ಲಿ ಟೊಮೊಟೊ ಇದು.
ಯಾವ್ದು ಇದಾ? ಯಾವುದು?
ನೋಡಿ ಇದು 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 10 ಅಡಿ ಉದ್ದ ಹಬ್ಬಿಸ್ಕೋಬಹುದು ಇದನ್ನ ಬಳ್ಳಿ ಟೈಪಲ್ಲಿ.
ಓ ಹೋ ಹೋ, ಹಾ, ಬಳ್ಳಿ ಟೈಪಲ್ಲಿ. ಹಾ
ಒಂದು ವರ್ಷ ಪೂರ್ತಿ ಬರುತ್ತೆ ಟೊಮೊಟೊ ಇದು.
ಹಾ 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 ಹಾ,
ಮತ್ತೆ ತುಂಬಾ ಗಟ್ಟಿನೂ ಇದೆ, ಹಾರ್ಡ್ ಆಗಿದೆ, ಚೆನ್ನಾಗಿ ಒಂದು ತಿಂಗಳು ಇಟ್ಕೋಬಹುದು ಹಣ್ಣನ್ನ.
ಅಲ್ಲ, ಇದು ಯಾವುದು ಸರ್ ಇದು?
ಇದು ಒಂದು ಇದು ನರಿಗೆ ಟೊಮೊಟೊ ಅಂತ,
ತೋರಿಸಿ ತೋರಿಸಿ, ಒಂದು ಹಣ್ಣು ತೆಗೀರಿ. ನೆರಿಗೆ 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 ಟೊಮೆಟೊ
ನರಿಗೆ ಟೊಮೊಟೊ ಅಂತ ಇದು. ನೋಡಿ, ಇದನ್ನ ಇಂಗ್ಲಿಷ್ನಲ್ಲಿ ಬೇರೆ ಹೆಸರು ಹೇಳ್ತಾರೆ, ಆ ಹೆಸರು ನಮಗ್ ಬೇಡ.
ಹೇಗಿದೆ? ಹಾ ಹಾ
ನಮ್ಮ ಇದು ಲೋಕಲ್ ತಳಿ ನಮ್ಮ ತೋಟಕ್ಕೆ ಬಂದಿದೆ. ನಾನು ಇಟ್ಕೊಂಡಿರೋದು ನರಿಗೆ ಟೊಮೊಟೊ ಅಂತ ಇದು.
ಹಾ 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 ಹಾ
ತುಂಬಾ ಹಾರ್ಡ್ ಆಗಿದೆ, ತುಂಬಾ ಹುಳಿ ಇದೆ, ಒಳ್ಳೆ ಟೇಸ್ಟ್ ಇದೆ. ತಿಂಗ್ಳಾನ್ಗಟ್ಲೆ ಇಟ್ಕೋಬಹುದು ಮನೇಲಿ.
ಹಾ
ಹಣ್ಣಾಗಿ ಇದನ್ನ ಒಂದು ತಿಂಗಳು ಇಟ್ರು ಒಂದ್ ಹನಿ ನೀರೀಚು ಬರಲ್ಲ, ಒಂದ್ ಕರ್ಗೋಗಲ್ಲ, ಅಷ್ಟು ಗಟ್ಟಿ ಇರ್ತದೆ ಹಣ್ಣು.
ಹಾ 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 ಹಾ, ಅಲ್ಲ, ಇದಕ್ಕೀಗ ಮೂಟೆ ಮೂಟೆ ಗೊಬ್ಬರ ತಂದು ಹಾಕ್ತಿದ್ದೀರಾ ಹೊರಗಡೆಯಿಂದ?
ಒಳ್ಳೆ ಟೇಸ್ಟ್ ಇದೆ ಹಣ್ಣು. ಹಾ, ಮೂಟೆ ಗೊಬ್ಬರ ಏನ್ ಮಾಡಕ್ಕೆ ಸರ್ ಅದು?
ಹೊರಗಡೆಯಿಂದ
ಇಲ್ಲಿ
ಅಲ್ಲ, ಸಾವಯವ ಅಂತ ಹೇಳಿ ಬೇರೆ ಬೇರೆ ಬಂದಿದೆ ಅಲ್ಲ, ಅದೆಲ್ಲ ಹಾಕ್ತೀರಾ?
ಅಲ್ಲಲ್ಲ ಸರ್, ಸಾವಯವ ಔಷಧಿಯಾಗಿ ಗೊಬ್ಬರ ಆಗ್ಲಿ ಯಾವುದು ನನ್ನ ತೋಟಕ್ಕೆ ಬರಲ್ಲ.
ಹಾ ಹಾ
ಇಲ್ಲಿ ನೀವೇನಾದ್ರು ತಿಳ್ಕೊಂಡಿರ್ಬೋದು, ವರ್ಷಕ್ಕೆ ಒಂದೇ ಸರಿ ಮಾರ್ಚಿ ತಿಂಗಳಲ್ಲಿ ನಾನು ಗೊಬ್ಬರ ಹಾಕೋದು.
ಹಾ ಹಾ, ಯಾವ ಗೊಬ್ಬರ ಅದು?
ಕೊಟ್ಟಿಗೆ ಗೊಬ್ಬರ.
ಹಾ ಹಾ.
ನಮ್ಮವೇ ಹಸುಗಳಿದಾವೆ. ಈಗ ಒಂದು 3ರಿಂದ 4 ಟನ್ನು ಅಲ್ಲ, ಒಂದು 4 ಟ್ಯಾಕ್ಟ್ರು ಅಂದ್ರೆ ಒಂದು 20 ಟನ್ ಗೊಬ್ಬರ ಆಯ್ತದೆ.
ಹ್ಮ್ ಹ್ಮ್
ಪೂರ್ತಿ ತೋಟ ತುಂಬಾ ಹಾಕೋತೀನಿ.
ಹ್ಮ್
ಎಲ್ಲಗಳಿಗೆ ಏನ್ ಬದ ಪಟುಗಳು ಮಾಡಿದ್ದೀನಿ, ಈ ಖಾಲಿ ಜಾಗಕ್ಕೆ ಗೊಬ್ಬರ ಸೇರಿಸ್ತೀನಿ ಒಂದೊಂದು ಮಂಕ್ರಿ ಟೈಪು.
ಹ್ಮ್ ಹ್ಮ್ ಹ್ಮ್
ಅದನ್ನೇ ಇದು ಮಾಡ್ಕೊಂಡು ನಾನು ನಿನ್ ಮುಂದಿನ ವರ್ಷಕ್ಕೆ ಗೊಬ್ಬರ ಹಾಕೋದು.
ಹೋ ಹೋ
ಮತ್ತೆ ಇಲ್ಲಿಗೆ ನಾನು ಪ್ರತಿ ತಿಂಗಳಲ್ಲಿ ಬೇರೆ ಬೇರೆ ಗೊಬ್ಬರ ಹಾಕಿ ಅದಾಕಿ ಇದಾಕಿ ಅಂತ ಬರ್ತಾರಲ್ಲ, ಯಾವುದೂ ಹಾಕಲ್ಲ.
ಹ್ಮ್ ಹೋ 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 ಹಾ.
ಅಷ್ಟು ಸ್ಟ್ರೆಂತ್ ಆಗಿ ಬಂದಿರೋದು ನಮ್ಮ ಜಮೀನು ಇರೋ ತಾಕತ್ತಿಂದ ಬಂದಿರೋದು.
ಒರಿಜಿನಲ್. ಹಾ ಹಾ, ಗೊತ್ತು ಗೊತ್ತು ಗೊತ್ತು.
ಆರ್ ಆರ್ ರೂಟ್ ಗೊತ್ತಲ್ಲ, ಆರ್ ಆರ್ ರೂಟ್ ಇದು.
ನಾವು ಸಣ್ಣದಿರ್ಬೇಕಾದ್ರೆ ಅದನ್ನು ನಮಗೆ ಕಾಯಿಸಿ ಕೊಡ್ತಿದ್ರು, ನಮಗೆ ಅದೇ ಕೊಡ್ತಿದ್ರು ಅಲ್ಲ.
ಹಾ, ನಮ್ಗೆ ಫುಡ್ ಬೇಬಿ ಫುಡ್ ಆಗಿ ಕಾಯಿಸಿ ಕುಡಿಸ್ತಿದ್ದು ಅದನ್ನೇ. ಈಗ ಅದಕ್ಕೆ ಆರ್ ಆರ್ ರೂಟ್ ಇದು. ಆರ್ ಆರ್ ಗೆಡ್ಡೆ ಗೆಣಸುಗಳಲ್ಲಿ ಸುಮಾರು ಒಂದು 40 ವೆರೈಟಿ ಗೆಡ್ಡೆ ಗೆಣಸುಗಳಿದಾವೆ.
ಹೌದು. ಇವತ್ತು Horlicks secret of my energy ಅಂತ ಹೇಳಿದ್ರು ಕೂಡ ಮಕ್ಕಳ ಎನರ್ಜಿ ಇರುವುದಿಲ್ಲ.
ಹಾಂ ಹಾಂ, ಹೌದು.
ನಾವು ಇದನ್ನು ತಿನ್ಕೊಂಡೆ ಕುಡ್ಕೊಂಡೆ ಎನರ್ಜಿ ಇಟ್ಕೊಂಡಿದ್ವಿ.
ಇದನ್ನ ತಿಂದ್ರೆ ಆರಾಮಾಗಿರ್ತದೆ ಅದು.
ನೋಡಿ ನೋಡಿ ಹೇಗಿದೆ ಅಲ್ಲಿ ನೋಡಿ, ತಮ್ಮಣ್ಣವರು ಹೇಗಿದೆ ನೋಡಿ, ಕನಕಪುರದಿಂದ ಬಂದಿರೋದು. ಸರ್ ನಮಸ್ಕಾರ. ನೋಡಿ ತಮ್ಮಣ್ಣವರು ಕೃಷಿಕರು, ನಮ್ಮನ್ನೆಲ್ಲ ಕಡೆ ಕರ್ಕೊಂಡು ಹೋಗೋದು, ಹುಡುಕಿ ಹುಡುಕಿ ಕರ್ಕೊಂಡು ಹೋಗ್ತಾರೆ. ಸೂಪರ್ ಆಗಿರುವಂತ ಸಾಸರ್. ಅನ್ಯ ಗ್ರಹಗಳು, ಯಾರಾದ್ರೂ ಅನ್ಯ ಗ್ರಹಗಳಿಗೆ ಹೋಗ್ಲಿಕ್ಕಿದ್ರೆ ಈ ಮೆಣಸನ್ನು ನೀವು ಬೆಳಿಬೋದು. ಸರ್ ಇದೊಂದು ಕಲರ್ ಚೇಂಜ್ ಆಗಿದೆ ಅಲ್ಲ, ಏನಿದು ಒಣಗೋಗಿದ ಏನಿದು?
ಅಲಸಂದೆ ಸರ್ ಅದು, ಮೀಟ್ರ್ ಅಲಸಂದೆ ಅಂತ.
ಹಾ, ಹಂಗಂದ್ರೆ
ಪೈರು ಒಂದು ನಮ್ಮ ನಾಟಿ ಮೀಟ್ರ್ ಅಲಸಂದೆ ಅಂತ ಬರುತ್ತಲ್ಲ, ಈಗ ನಿಮ್ಗೆ ಪೈರು ಅಂತ ಹೈಬ್ರಿಡ್ ಅಲ್ಲಿ ಕೊಡ್ತಾನೆ ದೊಡ್ಡಕ್ಕೆ ಇಷ್ಟುದಕ್ಕೆ.
ಓ ಹೌದೌದು ಹೌದೌದು.
ಇದು ನಮ್ಮ ನಾಟಿ ಪೈರು, ಇದು ಲೆಕ್ಕ ಹಾಕೊಳ್ಳಿ.
ಹಾ, ನಿಮ್ ಪಿರಿಯಾಪಟ್ಟಣದಲ್ಲೆಲ್ಲ ಅದನ್ನು ಬೈಕಲ್ಲಿ ಹಿಂದ್ಗಡೆ ಉಳ್ಕೊಂಡು ಓಡ್ತಾ ಇರ್ತಾರಲ್ಲ, ಇದು ಯಾವ್ದು ಇಷ್ಟು ಚೆನ್ನಾಗಿ ಬೆಳೆದಿದೆಯಲ್ಲ ಎಷ್ಟೋ ಜನರು.
ಹಾ, ಹೌದು ಹೌದು. ಅದೇ ಅದು ಕೆಂಪು ಅರ್ಬೆ ಸೊಪ್ಪು ಸರ್. ಯಾರು ಎಕ್ರಾನ್ಗಟ್ಲೆ ತೋಟ ಮಾಡೋದು ಬೇಡ.
ಹಾ.
15 ಕುಂಟೆ ಜಾಗನ ಅವ್ರಿಗೆ ಬೇಕಾಗಿರೋ ತೆಂಗಿನಕಾಯಿ, ಅವ್ರಿಗೆ ಬೇಕಾಗಿರೋ, ನೀವು ಬಂದಿದ್ರೆ ಮೊದಲು ಒಂದ್ಸರಿ ಬಂದಿದ್ರೆ ನಿಮಗೆ ಕಡಲೆಕಾಯಿ ಎಲ್ಲ ಸಿಗೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ 15 ಕುಂಟೆ ಜಾಗದಲ್ಲಿ ಅವ್ರ ಮನೆಗೆ ಬೇಕಾಗಿರುವಂಥ ವಸ್ತುಗಳು, ಅವ್ರ ಮನೆಗೆ ಬೇಕಾಗಿರೋದು ಹಣ್ಣು, ಹಂಪಲ, ಬಾಳೆ ಇವೆಲ್ಲ 15 ಕುಂಟೆ ಒಳಗಡೆಲೆ ಮಾಡ್ಬೋದು.
ಹ್ಮ್ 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 ಅಲ್ಲ, ರಾಗಿ, ಜೋಳ, ಮೆಣಸು, ಟೊಮೆಟೊ, ಬೆಂಡೆಕಾಯಿ, ಬದನೆ, ಸೊಪ್ಪು.
ರಾಗಿ, ಜೋಳ, ಕಡಲೆಕಾಯಿ, ಮೆಣಸು, ಮೆಣಸಿನ ಗಿಡನ ಹಬ್ಬಿಸ್ತಾ ಇದೀವಿ ಇವಾಗ. ಎಲ್ಲ ಪ್ರತಿ ಒಂದನ್ನು ಸರ್, ಸೊಪ್ಪು, ತರಕಾರಿ, ಪ್ರತಿ ಒಂದನ್ನು ಅವ್ರ ಮನೆಗಾಗೋ ಹಣ್ಣುಗಳು, ಅವ್ರ ಮನೆಗಾಗೋದು ಏನ್ ಬೇಕು ಅದೆಲ್ಲ 15 ಕುಂಟೆ ಜಾಗದಲ್ಲಿ ಬೆಳ್ಕೋಬಹುದು.
ಹಾ ಹಾ.
ಜಾಸ್ತಿ ಎಕರೆಗಟ್ಟಲೆ ಮಾಡೋದು ಯಾರೂ ಬೇಕಾಗಿಲ್ಲ.
ಅಲ್ಲ.
15 ಕುಂಟೆ ಒಳಗಡೆ ನೀವು ಮುಂದಿನ ವಿಡಿಯೋಗೆ ಬಂದ್ರೆ, ನಂದು ಯಾವಾಗ ಮುಂದಿನ ನವೆಂಬರ್ಗೆ ಬಂದ್ರೆ 15 ಕುಂಟೆ ಒಳಗಡೆ ಅವ್ರ ಮನೆಗೆ ಏನ್ ಬೇಕು ಅದೆಲ್ಲನೂ ಬೆಳೆದಿರ್ತೀನಿ.
ಹ್ಮ್ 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 ಹ್ಮ್
ಅದೊಂದು ವಿಡಿಯೋ ಮಾಡಿ ತೋರಿಸ್ಕೊಡಿ. ಇವಾಗಲೂ ತುಂಬಾ ವಿಡಿಯೋ ಮಾಡಿದೀನಿ ಅದ್ರ ಬಗ್ಗೆ.
ಹಾ.
ಅದು ಅಲ್ಲದೆ ತಿರ್ಗಾ ಬಾಳೆ ಗಿಡಗಳನ್ನ ಹಾಕಿ ಕೊಡ್ತೀನಿ ಅದನ್ನ.
ಅಲ್ಲ, ಉಪ್ಪೊಂದು ಬಿಟ್ಟು ಮತ್ತೆಲ್ಲ ಬೆಳಿತೀರಿ ಅಂತ ಹೇಳ್ತೀರಿ ನೀವು.
ಹಾ ಹೌದು, ಉಪ್ಪನ್ ಬಿಟ್ಟು ಬತ್ತೆ ಎಲ್ಲಾನು ಬೆಳ್ಕೊತೀನಿ.
<laughs>
ಎಲ್ಲಾನು ನಮ್ಮ ಮನೆಗೆ ಬೇಕಾಗಿರೋದು ನಾವು ಬೆಳ್ಕೊಂಡಿದೀವಿ.
ಹಾ.
ಒಂದು ಕರಿಬೇವಿನ ಸೊಪ್ಪು ಸುಧಾ ನಾವು ತರಕ್ ಹೋಗಲ್ಲ, ಎಲ್ಲ ತರನು ಬೆಳೆದಿದೀವಿ ನಾವು.
ಅಲ್ಲ.
15 ಕುಂಟೆ ಒಳಗಡೆ ಎಲ್ಲಾನು ಮಾಡ್ಬೋದು. ಮಾಡಿ ಎಲ್ಲಾರ್ಗು ಹೇಳ್ತಾ ಇರೋದು ಅಷ್ಟೇ, ನಿಮ್ಮ ಮನೆಗೆ ಬೇಕಾಗಿರುವಂತ, ಯಾಕೆ ನಮ್ಮ ರೈತರುಗಳು ಪ್ರತಿಯೊಬ್ರು ವಿಷ ಹಾಕ್ತಾನೆ ಯಾರೂ ಬೆಳೀತಾ ಇಲ್ಲ, ಉಪ್ಪು ಹಾಕ್ತಾನೆ ಯಾರೂ ಬೆಳೀತಾ ಇಲ್ಲ.
ಹೌದು. ಹ್ಮ್
ಅದಕ್ಕಾಗಿ ತಮ್ಮ ಆರೋಗ್ಯನ, ತಮ್ಮ ಮಕ್ಕಳ ಆರೋಗ್ಯನ ಉಳಿಸ್ಕೋಬೇಕು ಅಂತಂದ್ರೆ ಈ ರೀತಿ ನಿಮ್ಮ ತೋಟದಲ್ಲಿ ನಿಮ್ಮ ಜಾಗದಲ್ಲಿ ಮಾಡಿಕೊಂಡು ತರಕಾರಿಗಳನ್ನು ಬೆಳ್ಕೊಂಡು ಆರೋಗ್ಯ ಉಳಿಸ್ಕೊಂಡು ತಮ್ಮ ಜೀವನನ ಸುಂದರವಾಗಿ ಇಟ್ಕೊಳ್ಳಿ.
ಮತ್ತೆ ಆರೋಗ್ಯ ಭರಿತವಾಗಿ ಇರ್ಲಿ ಅಂತ ಹೇಳ್ತಾ ತಮ್ಮಲ್ಲಿ ಕೈ ಮುಗಿದು ವಿನಂತಿಸ್ಕೊತಾ ಇದ್ದೀನಿ.
ಓಕೆ ಕಾಳಪ್ಪನವರೇ, ಒಂದು ಜಗತ್ತಿಗೆ ಒಂದು ಅತ್ಯುತ್ತಮವಾಗಿರುವಂತ ಪಾಠ ಮಾಡ್ತಿದ್ದೀರಿ ನೀವು. ಯಾಕಂದ್ರೆ ಇದು ಬದುಕಿನ ಪಾಠ, ಇದು ಒಂದು ಮನುಕುಲದ ಉಳಿವಿನ ಪಾಠ ಇದು, ಮತ್ತು ಸಕಲ ಜೀವಿಗಳ ಉಳಿವಿನ ಪಾಠ ಇದು. ಆ ಕಾರಣಕ್ಕೋಸ್ಕರ ನಿಮಗೂ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ನಾವು ಕೂಡ ಸಾವಯವ ಕೃಷಿಯನ್ನ ಏನು ಮಾಡ್ತೇವೆ, ಅದಕ್ಕೊಂದು ಹೊಸ ದಿಕ್ಕನ್ನು ಇದನ್ನು ನೋಡುವಾಗ ನಂಗೆ ಅನ್ನಿಸ್ತು, ಈ ರೀತಿದೊಂದು ನಂಗೂ ಒಂದು ಮಾಡಬೇಕು ಅಂತ ಅನ್ನಿಸ್ತು. ನಮ್ಮಲ್ಲೂ ಜಮೀನಿದೆ, ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಈ ರೀತಿ ಒಂದು ಇಂಪ್ಲಿಮೆಂಟೇಷನ್ ನಾನು ಮಾಡ್ತೇನೆ. ಅದೇ ರೀತಿ ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ಧನ್ಯವಾದ ಸರ್.